ಸತೀಶ್ ಜಾರಕಿಹೊಳಿ ಏನ್ ಹೇಳಿದ್ರು?
ಎಂಇಎಸ್ ಬ್ಯಾನ್ ಮಾಡೋದ್ರಿಂದ ಪರಿಹಾರ ಅಲ್ಲ ಅಂತ ಹೇಳಿದ್ರು ಸತೀಶ್ ಜಾರಕಿಹೊಳಿ.
ಆ ಸತೀಶ್ ಜಾರಕಿಹೊಳಿ ಸೇರಿದಂತೆ ಅವರೆಲ್ಲರೂ ಅಣ್ತಮ್ಮಂದರು ಮತ್ತು ಕಾಂಗ್ರೆಸ್ನವರು, ಬಿ ಜೆ ಪಿಲಿರು ಎಲ್ಲರೂ ಮರಾಠಿ ಏಜೆಂಟರು, ಮರಾಠಿ ಗುಲಾಮರು. ಆದ್ದರಿಂದ ಅವರು ಎಂ ಎಸ್ ಪರವಾಗಿ ಇದ್ದಾರೆ. ಈಗ ಅಲ್ಲಿ ಬಿ ಜೆ ಪಿಯವರು ಮೇಯರು, ಅವನು ಮರಾಠಿ ಮೇಯರ್. ಮತ್ತು ಆ ಎಮ್ಮ ಮಂತ್ರಿ ಇದಾರಲ್ಲ, ಅವ್ರು ಹಿಂದೆ ಹೇಳಿದ್ರು, ಏನಾದರೂ ಬೆಳಗಾವಿ ಮಹಾರಾಷ್ಟ್ರಕ್ಕೆ ಹೋಗೋದಾದ್ರೆ ನಾನು ಮೊದಲು ಮಹಾರಾಷ್ಟ್ರಕ್ಕೆ ಹೋಗ್ತೀನಿ ಅಂತ ಹೇಳಿದ್ರು. ನಾವ್ ಹೇಳ್ದೋ ಈಗಲೇ ಹೊರ್ಟೋಗಮ್ಮ ಅಂತ ಹೇಳಿ ನಾವಾಗಲೇ ಹೇಳಿದ್ದು. ಯಾರು ರಾಜಕಾರಣಿಗಳು ಜಾರಕಿಹೊಳಿ ಸೇರಿದಂತೆ ನೂರಕ್ಕೆ ನೂರು ಅವರೆಲ್ಲ ಮರಾಠಿ ಏಜೆಂಟ್ರು. ಈ ಮಾತು ಹೇಳೋದಾದ್ರೆ ಕೂಡಲೇ ಅವರು ರಾಜೀನಾಮೆ ಕೊಡಬೇಕು. ರಾಜೀನಾಮೆ ಕೊಡೋದ್ರಿಂದ ಗೌರವ ಬರುತ್ತೆ ಮತ್ತು ಕನ್ನಡಿಗರಿಗೆ ಶಕ್ತಿ ಬರುತ್ತೆ. ಅದನ್ನು ಬಿಟ್ಟು ಈ ಥರ ಉಡಾಫೆ ಮಾತಾಡ್ತಕ್ಕಂಥದ್ದು, ಬುರುಡೆ ಮಾತಾಡ್ತಕ್ಕಂಥದ್ದು ಸರಿಯಲ್ಲ. ಅವ್ರ ಮಾತನ್ನು ನಾನು ತೀವ್ರವಾಗಿ ಖಂಡಿಸ್ತೇನೆ.